ನಮಸ್ಕಾರ ವೀಕ್ಷಕರೇ, welcome back to another important video ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಇದನ್ನ ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಏನಪ್ಪಾ ಈ ಗುಡ್ ನ್ಯೂಸ್, ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗ್ಬೋದಾ, ಈಗಾಗಲೇ ಆಗದೆ ಇದೆ ಅಂತ ಬಹಳಷ್ಟು ಫೇಕ್ ನ್ಯೂಸ್ ಹರಡ್ತಾ ಇದೆ. ಸೊ ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗತ್ತೆ, ಇಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಇಷ್ಟು ಜನರಿಗೆ ಅಮೌಂಟ್ ಹೋಗಿದೆ ಮತ್ತೆ ಹಿಂಪಡೆದಿದ್ದಾರೆ. ಸೊ ಈ ಎಲ್ಲ ಫೇಕ್ ನ್ಯೂಸ್ಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಸೊ ಇದು ನಿಜಾನಾ ಸುಳ್ಳ ಅಂತ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಸೊ ಇದು ಫೇಕ್ ನ್ಯೂಸ್ ಆಗಿರುತ್ತೆ ವೀಕ್ಷಕರೇ, ಯಾರು ಕೂಡ ಈ ಒಂದು ಮಾಹಿತಿಯನ್ನ ನಂಬಾರ್ದು. ಯಾಕಂದ್ರೆ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಹನ್ನೊಂದನೇ ಕಂತಿನ ಹಣ ಇನ್ನು ಹತ್ತನೇ ಕಂತಿನ ಹಣನೇ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ. ಯಾರ್ಯಾರಿಗೆ ಇನ್ನೂ ಹತ್ತನೇ ಕಂತಿನ ಹಣ ಬಂದಿಲ್ಲ ನೋಡಿ, ಸೊ ಈ ಒಂದು ಮಂತ್ ನಲ್ಲಿ ಕಂಪ್ಲೀಟ್ ಆಗಿ ಬಂದೇ ಬರುತ್ತೆ. ನೆಕ್ಸ್ಟ್ ಮಂತ್ ಒಂದು ಬಿಡುಗಡೆ ಮಾಡ್ತೇವೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಹೇಳಿದ್ರು. ಅದು ಯಾವಾಗ ರಿಲೀಸ್ ಮಾಡ್ತೇವೆ ಅಂತ ಹೇಳಿದರೆ ಮುಂದೆ ನೋಡ್ತಾ ಹೋಗೋಣ. ಮತ್ತೆ ಇನ್ನೂ ಕೂಡ ಯಾರಿಗೆ ಒಂದು ಅಮೌಂಟ್ ಬಂದಿಲ್ಲ ನೋಡಿ, ಸೊ ಅವರು ಈಗ ಒಂದು ಮುಂದಿನ ಮಾಹಿತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿಬಿಡಿ, ಹಾಗೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ ವೀಕ್ಷಕರೇ. gruha laxmi yojane ಹನ್ನೊಂದನೇ ಕಂತಿನ ಹಣ ಆ ಒಂದು ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದನ್ನು ತಿಳಿಸ್ಕೊಡೋಕ್ಕಿಂತ ಮುಂಚೆ ನಿಮಗೆ ಏನಾದರೂ ಪೆಂಡಿಂಗ್ ಇರುವ ಹಣ ಬಂದಿಲ್ಲಪ್ಪ ಅಂದರೆ ಹಿಂದೆ ಯಾವುದೇ ರೀತಿಯ ಹತ್ತು ಕಂತುಗಳಲ್ಲಿ ಎಷ್ಟು ಕಂತು ಬೇಕಾದರೂ ಪೆಂಡಿಂಗ್ ಉಳಿದಿರಲಿ, ಸೊ ಆ ಒಂದು ಕಂತುಗಳನ್ನು ಈ ಮಂತ್ನಲ್ಲೇ ಹಾಕೊಡ್ತಾ ಇದ್ದಾರೆ. ಜೊತೆಗೆ ಹನ್ನೊಂದನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಇದೇ ಒಂದು ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ. ಸೊ ಈಗಾಗಲೇ ಅಮೌಂಟ್ ಬಿಡುಗಡೆ ಆಗಿದ್ದಿಲ್ಲ, ಆದರೂ ಕೂಡ ಫೇಕ್ ನ್ಯೂಸ್ ಎಬ್ಬಿಸ್ತಾ ಇದ್ರು. ಸೊ ಈಗ ರಿಯಲ್ ಆಗಿರುವಂತಹ ಒಂದು ಮಾಹಿತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿರುವಂತಹ ಮಾಹಿತಿ ನೋಡಿ ವೀಕ್ಷಕರೇ, ಗಮನ ಇಟ್ಟು ಕೇಳಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಈಗ ನಾಲ್ಕನೇ ತಾರೀಕು ಏನ್ ಪಿ ಎಂ ಎಲೆಕ್ಷನ್ ಒಂದು ರಿಸಲ್ಟ್ ಇತ್ತಲ್ಲ, ಸೊ ಅದಾದ ತಕ್ಷಣ ಎರಡು ಮೂರು ದಿನಗಳ ಕಾಲದ ನಂತರ ಬಿಡುಗಡೆ ಮಾಡೋರಿದ್ರು. ಸೊ ಅದು ಬಹಳಷ್ಟು ಡಿಲೇ ಆಗತ್ತೆ ಅಂತ ಅವ್ರಿಗೆ ಅನಿಸುತ್ತೆ. ಸೊ ಬಹಳಷ್ಟು ಡಿಲೇ ಅಂದ್ರೆ ಏನು, ಹತ್ತು ಒಂದು ಹದಿನೈದನೇ ತಾರೀಕಿಗೆ ಮುಂದಿನ ಮಂತ್ ಬಿಡೋದೇನಿದೆ ಅಲ್ಲ, ಸೊ ಅದನ್ನೇ ಈ ಒಂದು ತಿಂಗಳಲ್ಲಿ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ನಾವು ರಿಲೀಸ್ ಮಾಡೋಣ ಅಂತ ಒಂದು ಈಗಾಗಲೇ ಅಮೌಂಟ್ ಏನಿದೆ ಅಲ್ಲ ಹನ್ನೊಂದನೇ ಕಂತಿನ ಪ್ಯಾಕೇಜು, ಸೊ ಅದು ಡಿ ಬಿ ಟಿಗೆ ಪುಷ್ ಮಾಡಿದ್ದಾರೆ, ಒಂದು ಟ್ರೆಜರಿಗೆ ಫೈನಾನ್ಸ್ಗೆ ಪುಷ್ ಮಾಡಿ. ಸೊ ನಿಮ್ಮ ಖಾತೆಗೆ ಈಗ ಸದ್ಯನೂ ಕೂಡ ಜಮಾ ಆಗ್ಬೋದು, ಅಥವಾ ನಾಳೆನೂ ಕೂಡ ಜಮಾ ಆಗ್ಬೋದು, ಅಥವಾ ನಾಡ್ದು ಕೂಡ ಜಮಾ ಆಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಈಗ ನಿಮ್ಗೆ ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ಹನ್ನೊಂದನೇ ಕಂತಿನ ಹಣ ಏನಿದೆಲ್ಲ ಈಗಾಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಅವರು ಈಗಾಗಲೇ ಅಮೌಂಟ್ ಏನು ಪ್ಯಾಕೇಜ್ ಏನಿದೆಲ್ಲ ಅದನ್ನು ಕೊಟ್ಬಿಟ್ಟಿದ್ದಾರೆ. ಸೊ ನಿಮ್ಮ ಎಲ್ಲರ ಜನರ ಖಾತೆಗೆ ಅಮೌಂಟನ್ನು ಹಾಕಿ ಅಂತ. ಈಗ ನಿಮ್ಮ ಖಾತೆಗೆ ಯಾವಾಗ ಜಮಾ ಆಗುತ್ತೆ ಹೇಳಿಕ್ ಬರಲ್ಲ. ಸೊ ಅದನ್ನು ಚೆಕ್ ಮಾಡ್ಕೋತಾ ಇರಿ, ಮೊಬೈಲನ್ನು ಮೆಸೇಜನ್ನು ಅಥವಾ ಅಕೌಂಟನ್ನು ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ಕೋತಾ ಇರಿ. ಅಮೌಂಟ್ ಜಮಾ ಆಗಿದ್ರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಸೊ ವೀಕ್ಷಕರೇ, ಏನಾದರೂ ನಿಮ್ಮ ಅಕೌಂಟ್ ನಿಮ್ಮ ಒಂದು ಹತ್ತು ಕಂತುಗಳಲ್ಲಿ ಪೆಂಡಿಂಗ್ ಉಳಿದಿದ್ರೆ ಸೊ ಈ ಮಂತಲ್ಲಿ ಹಾಕೊಡ್ತೇವೆ ಅಂತ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ತಿಳಿಸಿದ್ದಾರೆ. ಆದರೆ ನೀವೊಂದು ಕೆಲಸ ಮಾಡಬೇಕಾಗತ್ತೆ. ಸೊ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಏನೇನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಒಯ್ದಿರ್ತೀರ ನೋಡಿ. ಸೊ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ನೀವೇನು ಮಾಡಬೇಕಾಗತ್ತೆ, ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಒಯ್ಯಬೇಕಾಗತ್ತೆ. ಸೊ ಇಲ್ಲಿ ಒಯ್ದು ಏನು ಮಾಡಬೇಕು, ನೀವು ಡಾಕ್ಯುಮೆಂಟ್ಸ್ಗಳು ನಮ್ಮ ಕ್ಲಿಯರ್ ಇದೆ, ಈಗಾಗಲೇ ಅವು ಇಷ್ಟು ಕಂತುಗಳು ಬಂದಿದ್ದಾವೆ, ಆದರೆ ನಡು ನಡು ಕಂತುಗಳು ಬಂದಿಲ್ಲ, ಈ ಕಂತುಗಳನ್ನು ನಮಗೆ ಹಾಕ್ಕೊಡಿ, ಡಾಕ್ಯುಮೆಂಟ್ಸ್ ನಮ್ಮದು ಕ್ಲಿಯರ್ ಇದಾವೆ ಇಲ್ವೋ ಚೆಕ್ ಮಾಡ್ಕೊಳ್ಳಿ ನೀವೇ ಬೇಕಾದರೆ ಅಂತ ಒಂದು ಮಾಹಿತಿಯನ್ನು ತಿಳಿಸ್ಬೇಕಾಗತ್ತೆ. ಒಂದು ಮಾಹಿತಿಯನ್ನು ತಿಳಿಸಿದ್ರೆ ಅವರು ಮೇಲ್ಗಡೆ ನಿಮ್ಮ ಡಾಕ್ಯುಮೆಂಟ್ಸ್ಗಳ ಒಂದು ಆ ಕಾಪಿಯನ್ನು ಕಳಿಸ್ತಾರೆ. ಎಲ್ಲ ಕೂಡ ಮಾಹಿತಿಯನ್ನು ಚೆಕ್ ಮಾಡಿ ನಿಮ್ಮ ನಿಮ್ಮ ಒಂದು ಅಮೌಂಟ್ ಎಷ್ಟು ಕಂತುಗಳು ಪೆಂಡಿಂಗ್ ಇರ್ತವೆ, ಸೊ ಆ ಒಂದು ಕಂತುಗಳನ್ನು ಹಾಕ್ಕೊಡ್ತಾ ಇದ್ದಾರೆ. ಸೊ ಈ ಒಂದು ಮಾಹಿತಿ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಹನ್ನೊಂದನೇ ಕಂತಿನ ಹಣ ಕೂಡ ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಯಾವುದೇ ರೀತಿಯ ಕಂತುಗಳು ಇದ್ರೂ ಸಹಿತ ನಿಮ್ಮ ನಿಮ್ಮ ಖಾತೆಗೆ ಹಣ ಜಮಾ ಮಾಡ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು ವೀಕ್ಷಕರೇ. ಈ ರೀತಿಯಾದಂತಹ ಮಾಹಿತಿಗಳನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ರು, ಅದನ್ನ ನಾನು ನಿಮಗೋಸ್ಕರ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ bye bye, take care friends.